ಅಮೌಂಟ್ ಬಿಟ್ಟು
ಸುಮ್ನೆ ಆಟ ಆಡ್ತಾ ಇದೀರಾ ನೀವು?
ಎತ್ಕೊಳ್ರಿ ದುಡ್ಡು.
ಹಾ, ದುಡ್ಡು ಎತ್ಕೊಳ್ರಿ ದುಡ್ಡು.
ದುಡ್ಡು ಎತ್ಕೊಳ್ರಿ, ದುಡ್ಡು ಎತ್ಕೊಳ್ರಿ.
ಏನ್ ಲುಂಗಿನ ಬಿಚ್ಬಿಟ್ರೆ ಹತ್ರ ಎಲ್ಲ ಕೇಳಂಗಿಲ್ಲ. ನನ್ ಶೀ ನನ್ ಶೀಲ ಎಲ್ಲ ಹಾಳ್ ಮಾಡ್ತಾವ್ರಿ ಇವ್ರು.
ನಾವು ಊರ್ಗ್ ಹೋಗ್ಬೇಕು.
ಹಲೋ, ಪರ್ಸ್ ಕಾಸೆತ್ತವ್ರು ನೋಡಿ, ಕಾಸ್ ಕಾಸೆತ್ತವ್ರು ನೋಡಿ ಅವರು.
ಅಣ್ಣ ದುಡ್ಡು ದುಡ್ಡೇನಾ
ಇವ್ರು ಮೂರ್ ಜನ.
ಅಣ್ಣ? ದುಡ್ಡು ದುಡ್ಡು
ಇವ್ರು ಇವ್ರು ಇವ್ರೇ ಮೇನ್ ಎತ್ತಿದ್ದು
ಸರ್, ದುಡ್ಡು ಸರ್.
ಇವ್ರು ಎತ್ತಿದ್ದು. ನಾನ್ ನೋಡ್ದೆ, ದೇವ್ರ ದೇವ್ರ ಮೇಲೆ ಆಣೆ, ಇವ್ರು ಮೂರ್ ಜನ ಮೇಲೆ ಆಣೆ, ಇವ್ರು ಎತ್ತಿದ್ದು.
ಸರ್ ಎರಡ್ ಸಾವಿರ ರೂಪಾಯಿ
ಇವ್ರು ಕಾಸು ಎತ್ತಿದ ತಕ್ಷಣ ಇವ್ರು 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 ಐನೂರ್ ಐನೂರು ಎತ್ಕೊಂಡವ್ರೆ.
ಸರ್, ಎರಡ್ ಸಾವಿರ ರೂಪಾಯಿ ಆಯ್ತು ಸರ್.
ಇವ್ರು ಕೇಳಿ, ಇವ್ರು ಇವ್ರನ್ನ ಕೇಳಿ,
ಸರ್ ಕೊಡಿ ಸರ್, ಊರ್ಗ್ ಹೋಗ್ತಾ ಇದೀನಿ.
ಇವ್ರನ್ನ ಕೇಳಿ, ಇವ್ರು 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 ಇವ್ರಲ್ಲ. ಏನ್ ಚಕ್ಕರೋ, ಕಾಸು ಎತ್ಕೊಂಡ್ ಕಾಸು ಕೊಡಿ.
ಸರ್ ಕೊಡಿ ಸರ್, ಟೈಮ್ ಆಯ್ತು, ಊರ್ಗ್ ಹೋಗ್ಬೇಕು.
ಇವ್ರ ಏ ಇವ್ರನ್ನ ಕೇಳ್ರಿ,
ಆಟ ಆಡ್ಬೇಡಿ ಸರ್, ಕೊಡಿ ಸರ್, ಕೊಡಿ ಸರ್.
ಇವ್ರನ್ನ ಕೇಳಿ, ಇವ್ರನ್ನ.
Purse
ಸರ್ ಪರ್ಸ್ ಎತ್ಕೊಂಡ್ ಕೊಡ್ತಾವ್ರೆ ಏನ್ ಸರ್ ಇದು?
ಯಾಕೆ ಹಿಂಗ್ ಮಾಡ್ತೀರಾ? ದುಡ್ಡು ಕೊಟ್ಬಿಡ್ರಿ. ಏನ್ ಮೇಸ್ತ್ರಿ ಮೇಸ್ತ್ರಿ ಅನ್ಬಿಟ್ರೆ ದುಡ್ಡು ಕೊಡ್ರಿ.
ಏ ಮಾಡ್ತೀನಿ ಇರಲು, ಮಾ
ಅದ್ಯಾಕೆ ಹಂಗ್ ಮಾಡ್ತೀರಾ?
ಪರ್ಸ್ ಕಳ್ತನ ಆಗಿತ್ತಿರಲು ಎತ್ಕೊಂಡ್ ದುಡ್ಡು ಎತ್
ಕಳ್ತನ ಮಾಡಬಾರ್ದು, ತಪ್ಪು. ದುಡ್ಡು ತಿನ್ಬೇಕು, ದುಡ್ದು ತಿನ್ಬೇಕು, ಕಳ್ತನ ಮಾಡಬಾರ್ದು. ಕೊಟ್ಬಿಡಿ,
ಅಣ್ಣ ಕೊಡಿ ಅಣ್ಣ, ಆಟ ಆಡಿಸ್ಬೇಡಿ, ಕೊಡಿ ಅಣ್ಣ, ಎಲ್ಲೋ ಅರ್ಜೆಂಟ್ ಹೋಗ್ತಾ ಇದೀನಿ ನಾನು.
ಕೊಡ್ರಿ ಸಾರ್.
ಒಂದ್ ರೂಪಾಯಿ ಬಿಡ್ತಿದ್ದಂಗೆ ಎತ್ಕೊಂಡ್ಬಿಟ್ಟಿದೀರಾ.
ಅವ್ರು ದುಡ್ಡು ಕೊಟ್ಬಿಡಿ, ಅವ್ರು ದುಡ್ಡು ಕೊಟ್ಬಿಡಿ. ಏನಾತಿಗೆ ಏನ ಏನಾತ್ಗೆ ಕನ್ನಡ ಬರಲ್ಲ ಯಾಕೆ?
ಪರ್ಸ್ ಇರ್ತದೆ ನೀ ಕನ್ನಡ ಬರಲ್ಲ.
ದುಡ್ಡು ಕೊಡ್ರಿ. ಏನಕ್ಕೆ ಈ ತರ ಮಾಡ್ತೀರಾ?
ಅಯ್ಯವ
ದುಡ್ಡು ಕೊಡಿ ಅವ್ರಿಗೆ. ಯಾರ ಹತ್ರ? ರೇ ಸ್ವಾಮಿ ಸುಮ್ನೆ ಇರಿ, ಏನ್ ಆಟ ಆಡ್ತಾ ಇದೀರಾ?
ನೋಡಿಲ್ವಾ?
ಏ ಇವ್ರೇ ಎತ್ತಿರೋದು, ಐ ಸಾವಿರ ಸಾವಿರ ರೂಪಾಯಿ ಇಬ್ರು ಎತ್ಕೊಂಡ್ರು.
ಕೊಡಿ ಅಣ್ಣ, ಹೇಳ್ತಾವ್ರಲ್ಲ ಅಣ್ಣ.
ಅವ್ರ ಹತ್ರ ಇದೆ ನೋಡಿ, ಅವರೇ ಅವರೇ ತಗೊಂಡ್ರು ಪರ್ಸು.
ಅವರೇ
ಹೇಳ್ತಾವ್ರ ತಾನ ಅವ್ರು.
ಏ ಇವ್ರು ಇವ್ರು ಎತ್ತಿರೋದು
ಏನ್
ಅವರೇ ಅವರೇ ತಗೊಂಡಿರೋ ಪರ್ಸು. ಇವ್ರು ಹೇಳಿದಾರೆ ನಿಮ್ ಕರೆದು.
ಪರ್ಸ್ ಅವರೇ ಇರ್ತದೆ.
ಯಾರು?
ಯಾರೇ
ಅಣ್ಣ, ನೀವ್ ಮೂರ್ ಜನ ಇದೀರ, ಅವ್ರ ಒಬ್ಬರೇ ಇದಾರೆ, ಅದ್ ಹೆಂಗೆ?
ಇವ್ರೇ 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 ಇವ್ರೇ.
ಬ್ರೋ, ಅವ್ರ ಪಾಕೆಟ್ ಇದೆ ನೋಡ ಬ್ರೋ.
ಹಾ ಇಲ್ಲ,
ಏ ಇವ್ರು ಮಾಡಿರೋದು, ಇವ್ರಿಬ್ರು ಸೇರ್ಕೊಂಡ್ ಮಾಡಿರೋದು, ಇವ್ರು ಇವ್ರಿಬ್ರೇ.
ನಮ್ಮ ಹತ್ರ ಗುರು, ನಮ್ಮ ಹತ್ರ ಕರೆಕ್ಟ್ ಮಾತಾಡು.
ಏಯ್
ಏ ಅಲ್ಲ ಏನು, ಅಲ್ಲ ಏನು ಏನು ಏನ್ ಯಾವ ಪಾಕೆಟ್ ಅಲ್ಲಿ ಕಾಸಿದೆ?
ಬಾಗಿಲ ಕಾಸು
ಯಾವ ಪಾಕೆಟ್ ಅಲ್ಲಿ ಕಾಸಿದೆ?
ಫೈಟ್ ಚೆಕ್ ಮಾಡು
ಏನ್ ಪಾಕೆಟ್? ಇವ್ರ ಪಾಕೆಟ್ ಚೆಕ್ ಮಾಡು, ಇವ್ರ ಪಾಕೆಟ್ ಚೆಕ್ ಮಾಡು, ಇವ್ರ ಪಾಕೆಟ್ ಚೆಕ್ ಮಾಡು.
ಸರ್, ಎಲ್ರದ್ದು ಚೆಕ್ ಮಾಡ್ತೇನೆ ಬಿಡಿ, ಯಾರ ಹತ್ರ ಇರುತ್ತೆ. ಒಂದ್ ನಿಮಿಷ ಇರೋ.
ಹಾ ಸುಮ್ನೆ ಆಟ ಆಡ್ತಾ ಇದೀರಾ.
ಎರ್ತದೆ ಅವನ್.
ಏ ಇವ್ರ ಎತ್ತಿರೋದು, ನನ್ನ ಹತ್ರ ಆಟ ಆಡ್ಬೇಡ್ರಿ ನೀವು.
ಏಯ್ ಏಯ್ ಬಿಡಿ ಬಿಡ ಕಾಸು ಎತ್ತು.
ಅಣ್ಣ ಬೇಡ ಅಣ್ಣ, ಕೊಟ್ಬಿಡ್ತೀನಿ ಅಣ್ಣ.
ಏ ಬೇಡ ನಾವ. ಏಯ್ ಕಾಸು ದುಡ್ಡು ಕೊಡ್ರ, ದುಡ್ಡು ಕೊಡ್ರ, ದುಡ್ಡು ಕೊಡ್ರ.
ಇವ್ ಇರು, ಇಲ್ಲಡು, ಇರು, ಇಲ್ಲಡು.
ಇರು
ದುಡ್ಡು ಕೊಡ್ರಾ.
ಇರು ಒಂದ್ ನಿಮಿಷ ಇರು.
காசு. ஏய்,
ಫಸ್ಟ್ ಎತ್ತಿದ್ ಇವ್ರೆ, ಫಸ್ಟ್ ಎತ್ತಿದ್ ಇವ್ರೆ,
அமௌண்ட்டை விட்டு
ಫಸ್ಟ್ ಎತ್ತಿದ್
அமௌண்ட் யோசிச்சா
ಸರಿ, ಫಸ್ಟ್ ಎತ್ತಿದ್
அமௌண்ட் யோசிச்சா.
ಸರಿ ಸರಿ.
ஏய்,
ಪ್ರ್ಯಾಂಕ್ ಮಾಡಿದ್ದು ಬಿಡು, ನಾವು ಪ್ರ್ಯಾಂಕ್ ಮಾಡಿದ್ದು ಅಣ್ಣ. ಆಯ್ತು, ಪ್ರ್ಯಾಂಕ್ ಪ್ರ್ಯಾಂಕ್ ಮಾಡಿದ್ದು
துட்டு எடுறா.
ಹಾ
ಇದು ಅಣ್ಣ, ಪ್ರ್ಯಾಂಕ್ ಮಾಡಿದ್ದು ಯೂಟ್ಯೂಬ್ ಚಾನಲ್ ಅಣ್ಣ.
ಇದಿದೆ
ಅಣ್ಣ ಇದು ಯೂಟ್ಯೂಬ್ ಚಾನಲ್ ಅಣ್ಣ.
ಯೂಟ್ಯೂಬ್ ಚಾನಲ್ ಇದೆ, ಬೇಜಾರ್ ಮಾಡ್ಕೊಂಡು ಕ್ಷಮಿಸ್ಬೇಕು,
ಸಾರಿ ಅಣ್ಣ.
சாரியா,
ಕ್ಷಮಿಸ್ಬೇಕು. ಕ್ಷಮಿಸೋಣ.
ಏ ಇಲ್ಲ ಇಲ್ಲ, ವಕಾರಂಗ ವಕಾರಂಗ ಅಣ್ಣ,
சொல்றேன் கேக்குறியா? இல்ல, பாஷை தெரியாது,
ಕೂತ್ಕೊಳ್ಳಿ ಕೂತ್ಕೊಳ್ಳಿ, ಗೊತ್ತಾಯ್ತು.
ಅಣ್ಣ ವಕಾರಂಗ
பாஷை தெரியாது,
ಬಟ್ ನಿಯತ್ತು.
பாஷை தெரியாது.
ಅಣ್ಣ, ಹಿಂಗೆ ಅಣ್ಣ.
பொறுமையா இருந்து பார்த்தேன்.
ಇಲ್ಲಿ ನೋಡಿ, ಇಲ್ಲಿ ನೋಡಿ ಅಣ್ಣ, ಕುತ್ಕೊಳ್ಳಿ ಅಣ್ಣ, ಒಂದ್ ನಿಮಿಷ ಕುತ್ಕೊಳ್ಳಿ,
ಕೂತ್ಕೊಳ್ಳಿ ಕೂತ್ಕೊಳ್ಳಿ, ಬನ್ನಿ ಅಣ್ಣ. ಇಲ್ಲ ಬನ್ನಿ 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 ಅಣ್ಣ, ಬನ್ನಿ.
ಬನ್ನಿ ಇಲ್ಲಿ ಅಣ್ಣ. ಇದು ನಮ್ದು ಯೂಟ್ಯೂಬ್ ಚಾನಲ್ ಅಣ್ಣ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಯೂಟ್ಯೂಬ್ ಚಾನಲ್ ಅದು camera. Sorry,
okay,
cool cool ಅಣ್ಣ.
ஊழ் இல்ல,
ನೋಡಿ, ಕುತ್ಕೊಳ್ಳಿ ಕುತ್ಕೊಳ್ಳಿ. ಒಕಾರ ಒಕಾರಂಗ
பாஷை தெரியாது. பாஷை தெரிஞ்சதுன்னா வச்சுக்கியா, நம்ம பேசியிருப்போம்.
ಅಂದ್ರೆ ಭಾಷೆ ಗೊತ್ತಿದ್ರೆ ಸರಿಯಾಗಿ ಹೊಡಿತಾ ಇದ್ರಂತೆ, ಆದ್ರೂ ಸರಿಯಾಗಿ ಹೊಡೆದವ್ರೆ. ಟೀ ಶರ್ಟ್ ಅರ್ಧ ಟೀ ಶರ್ಟ್ ಅರ್ಧಕ್ಕೆ ಹಂಗ್ ಹೊಡೆದವ್ರೆ. ಕಾಸ್ ಕದ್ದಿದ್ ಇವ್ರೆ. ನೀನ ನೀ ಕಾಸ್ ಕದ್ದಿ ನೋಡಿ, ಅಲ್ಲಿ ಬಿದ್ದೋಗ್ತಾವ್ರೆ ಹುಡುಗರು. ಏ ಇಲ್ಲೇ ಇಲ್ಲೇ ಅಣ್ಣ, ಇಲ್ಲೇ ಪಾಪ.
ಸಾರಿ ಸಾರಿ,
நம்ம வந்து
ಎಲ್ಲಿ ಎಲ್ಲಿಂದನೋ ಬಂದಿದ್ದಾರೆ, ಎಲ್ಲಿನೋ
இல்ல வேலை செஞ்சு கஷ்டப்பட்டு சாப்பிட்ற ஆளு. ஒருத்தன் காசு எல்லாம் ஆசைப்பட மாட்டோம்.
ಕಷ್ಟಪಟ್ಟು ಕೆಲಸ ಮಾಡೋರಂತೆ
கீழே பர்ஸு கீழே விழுந்தது, அப்பயும் குரல் உங்களுக்கு கொடுத்தோம். அண்ணா பர்ஸு கீழே விழுந்தது, பர்ஸை எடுத்து காசு எடுத்து வச்சுக்கிட்டு குரல் எடுத்து.
ಅಣ್ಣ. ಏನ್ ಕೆಲ್ಸ? ಕೆಲ್ಸ
தமிழ், ஹிந்தி, தெலுங்கு
ನೋ ಹಿಂದಿ ನೋ ತಮಿಳ್ ಅಣ್ಣ, ಕನ್ನಡ. ಯಾವ ಕೆಲ್ಸ ಮಾಡೋದು? ಕೆಲ್ಸ ವರ್ಕ್ ವರ್ಕ್
இரு மேஸ்திரி என் சொல்லு கேளு கன்னடா.
ಯಾವ್ದಣ್ಣ? ಬನ್ನಿ ಅಣ್ಣ, ಬನ್ನಿ ಇಲ್ಲಿ. ನೀವು ಕನ್ನಡ ಬರುತ್ತೆ. ಗಾರೆ ಕೆಲಸ ಮಾಡೋರು ಪಾಪ. ನಾವು ಪಾಪ ಅವ್ರಿಗೆ ಸುಮ್ಮನೆ ಬಿ ಪಿ ರೈಸ್ ಮಾಡಿದ್ವಿ, ದಯವಿಟ್ಟು ಕ್ಷಮಿಸಿ ಅಣ್ಣ. ಸಾರಿ
ಕ್ಷಮಿಸ್ಬೇಕಣ್ಣ.
ಸಾರಿ ಅಣ್ಣ. ಬನ್ನಿ ಅಣ್ಣ, ಒಂದು ಹಾಯ್ ಮಾಡಿ ಬನ್ನಿ ಅಣ್ಣ. ಫುಲ್ ಅಣ್ಣನೇ ಟೆನ್ಷನ್ ಅಲ್ಲಿ ಇದ್ದಾರೆ
ಇಲ್ಲೇ ಮಾತಾಡ್ತಾರಪ್ಪ ಇವರು.
ಅಣ್ಣ. ಒಂದು ಹಾಯ್ ಮಾಡಿ ಅಣ್ಣ.
ನಾವು ಈ ರೀತಿ ಮಾತಾಡಿಲ್ಲ ನಾವೇ.
ಅಣ್ಣ ಏನು ಏನು ಇಲ್ಲಿ ನೋಡಿ, ಒಂದು ಹಾಯ್ ಮಾಡಿ ಅವರ ಹಾಯ್.
ஆ.
ಕಳ್ಳ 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 ಕಳ್ಳ.
ಓಯ್ ಹಲೋ, ಓಯ್ ನೋಡು, ಪರ್ಸಲ್ ಕಾಸು ಎತ್ಕೊಂಡ್ಬಿಟ್ಟವ್ರೆ. ಪರ್ಸಲ್ ಕಾಸು ಕಾಸು ಇವ್ರೇ ಎತ್ತಿದ್ದು.
ನಾವು ತಗೊಂಡು ಎತ್ಕೊಂಡು ಕೊಡ್ಬೇಕಲ್ವಾ?
ಇಲ್ಲಿ ಇಲ್ಲಿ ಎತ್ಕೊಂಡವ್ರಪ್ಪ, ಎತ್ಕೊಂಡು ತಕೊಳ್ರಿ, ಎತ್ಕೊಳ್ರಿ.
ಏನ್ ಎತ್ಕೊಂಡು ನೀವ್ ಎತ್ಕೊಂಡಿದ್ದು? ಏನ್ ಆಟ ಆಡ್ತಾ ಇದೀರಾ? ಇಬ್ರು ಎತ್ಕೊಂಡ್ಬಿಟ್ಟು ಲುಂಗಿಯಲ್ಲಿ ಹಾಕೊಂಡ್ಬಿಟ್ಟು ಹಾ ಬಲ ಚೆನ್ನಾಗ್ ನಗ್ತೀರಾ.
ನಾವು ದುಡ್ಡಿಲ್ಲಣ್ಣ.
ಇವ್ರೇ ಇವ್ರೇ ಎತ್ತಿದ್ದು. ಪರ್ಸ್ ಕೆಳಗಡೆ ಬಿದ್ದಿತ್ತು.
ಅವ್ರು ಎತ್ಕೊಂಬಿಡಿ ಕದವ್ರ, ಅವ್ರು ನೀವು ಎತ್ಕೊಂಬಿಡಿ.
ಆ ಕೆಳಗಡೆ ಪರ್ಸ್ ಬಿದ್ದರೆ ಎತ್ತು ಜೋಬಲ್ಲಿ ಹಾಕೊಂಡ್ಬಿಟ್ಟವ್ರೆ.
ಎರಡ್ ಸಾವಿರ
ಹಾ ಸುಮ್ನೆ ಆಟ ಆಡ್ತಾ ಇದ್ರ ನಮ್ಮ ಹತ್ರ.
ಎತ್ಕೊಳ್ರಿ
ಏನ್ ಎತ್ಕೊಳ್ರಿ,
ಅಣ್ಣ, ಎರಡ್ ಸಾವಿರ ರೂಪಾಯಿ ದುಡ್ಡಿತ್ತಣ್ಣ, ಒಂದ್ ರೂಪಾಯಿನೂ ಇಲ್ಲ ನೋಡಿ ಅಣ್ಣ.
ಇವ್ರು ಹೋಗ್ತಾ ಇದಾರೆ, ಪರ್ಸ್ ಬಿದ್ದೋಯ್ತು.
ಅಣ್ಣ, ಇವ್ರು ಎತ್ಕ, ಇವ್ರದ್ದು ದುಡ್ಡು ಎತ್ಕೊಳ್ರಿ.
ಇವ್ರೇನ್ ಮಾಡಿ ಜೋಬಲ್ಲಿ ಎತ್ತಾಗ ಇಲ್ಲಿ ಇಲ್ಲಿ ಬಿಸಾಕ್ಬಿಟ್ಟವ್ರೆ.
ನಾವ್ ಇವ್ರು ಬಸ್ ನೀವ್ ಮಡ್ಬಿಟ್ಟು ಹೋದ್ರಿ, ನೀವ್ ಮಡಗಿದ್ರೆ ಯಾವತ್ಬಿಟ್ರಿ ದುಡ್ಡು ನೋಡ್ರಿ.
ಪರ್ಸ್ ಯಾರ ಹತ್ರ ಆಯ್ತು? ಹಾ ಇಲ್ಲ,
ಹಾ ದುಡ್ಡು ನೋಡ್ರಿ, ದುಡ್ಡು ನೋಡ್ರಿ, ಎತ್ಕೊ ಎತ್ಕೊ ಎತ್ಕೊಳ್ರಿ ದುಡ್ಡು, ದುಡ್ಡ ದುಡ್ಡು ಎತ್ಕೊಳ್ರಿ, ದುಡ್ಡು ಎತ್ಕೊಳ್ರಿ, ಎತ್ಕೊಳ್ರಿ ದುಡ್ಡ, ದುಡ್ಡು ಎತ್ಕೊಂಡ್ ನೀ ಹೇಳ್ತಾನೆ ಎತ್ಕೊಳ್ರಿ.
ಸುಮ್ನೆ ಏನ್ ದುಡ್ಡು ಏನ್ ಸುಮ್ನೆ ಏನ್ ಆಟ ಆಡ್ತಾ ಇದೀರಾ ನೀವು? ಹಾ ದುಡ್ಡು ಎತ್ಕೊಳ್ರಿ ದುಡ್ಡು. ಏನ್ ಲುಂಗಿನ ಬಿಚ್ಬಿಟ್ರೆ ಗೊತ್ತಾಗಲ್ವಾ? ಆ ಸುಮ್ನೆ ಆಟ ಆಡೋಣ ನನ್ನ ಹತ್ರ ಅಲ್ಲ.
ಹಾ ಎತ್ಕೊಂಡ್ ನೀವ್ ಮಡಿಕೊಂಡ್ಬಿಟ್ಟ.
ಏ ಇವ್ರೇ ಎತ್ತಿದ್ ಹಿಡ್ಕೊಳಪ್ಪ, ನೀನ್ ಎಲ್ಲಾದ್ರೂ ಹೋಗ ಅವ್ರಿಗೆ ಹಿಡ್ಕೋ.
ಕನಕಪುರ್ಗ್ ಹೋಗ್ಬೇಕಣ್ಣ ಹಿಂಗೆಲ್ಲ. ಓ ಎತ್ಕೊಂಡ್ ಅಂತ ದುಡ್ಡು ಅಣ್ಣ, ದುಡ್ಡು ಇವ್ರು ಬಿದ್ದೋಯ್ತು, ದುಡ್ಡು ಬಿದ್ದೋಯ್ತು, ದುಡ್ಡು ಇವ್ರು ಬಿದ್ದೋಯ್ತು, ಇವ್ರು ದುಡ್ಡು ಎತ್ಕೊಂಡ್ರು, ದುಡ್ಡು ಇವ್ರು ಎತ್ಕೊಂಡ್ರು.
ಇರಿ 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 ಇರಿ. ಹಾ ಹೇಳಿ.
ಪರ್ಸ್ ನನ್ ಕೈಲಿ ಕೊಡ್ತಾವ್ರೆ,
ಹಾ ಕ್ಯಾಮ್ರಾ ಚೆಕ್ ಮಾಡಿ, ಚೆಕ್ ಮಾಡಿ.
ಚೆಕ್ ಮಾಡ್ಕೊಳ್ಳಿ, ಚೆಕ್ ಮಾಡಿ.
ಲುಂಗಿ ಬಿಟ್ಬಿಟ್ರೆ ಏನ್ ಗೊತ್ತಾಗಲ್ವಾ? ಏನಿರೋದು? ನೀವು ನಂಬರ್ ಫಾರ್ಟಿ ಸಿಕ್ಸ್, ನಾನು ನಂಬರ್ ಫಾರ್ಟಿ ಸಿಕ್ಸ್. ನೀವು ನಂಬರ್ ಫಾರ್ಟಿ ಸಿಕ್ಸ್, ನಾನು ನಂಬರ್ ಫಾರ್ಟಿ ಸಿಕ್ಸ್.
ಓ ದುಡ್ಡು ಇವ್ರದ್ದು ಬಿದ್ದೋಯ್ತು ಪರ್ಸು.
ಇಲ್ಲಿ ನೋಡಿ, ಇವ್ರು ಹಿಂಗ್ ಬಂದ್ರು, ಇವ್ರು ಕೂತಿದ್ರು,
ನಾನು ನಾನಂದೆ ಅಣ್ಣ ಇವ್ರ ದುಡ್ಡು ಯಾವ್ದೋ ಪರ್ಸ್ ಬಿದ್ದೋದು ಎತ್ಕಣ ಅಂತ. ಇವ್ರು ಎತ್ ಇವ್ನ ಇವ್ರು ಎತ್ಕೊಂಡ್ರು, ಎತ್ಕೊಂಡ್ ದುಡ್ಡು ಎತ್ಬಿಟ್ಟು ಪರ್ಸಲ್ ಮಾಡ್ಕೊಡ್ಬಿಟ್ರು, ಪರ್ಸಲ್ ಮಡಗಿದ್ರು.
ಅಣ್ಣ ಇವ್ರ ಹತ್ರ ಎರಡ್ ಸಾವಿರ ರೂಪಾಯಿ ದುಡ್ಡಿತ್ತು.
ಜೋಬಲ್ ಹಾಕೊಂಡ್ಬಿಟ್ಟವ್ರೆ ದುಡ್ಡನ್ನ. ಹಾಕೊಂಡ್ಬಿಟ್ಟು ಪರ್ಸ್ ನನ್ ಮೇಲೆ ಬಿಸಾಕ್ಬಿಡ್ತಾರೆ.
ಎತ್ಕೋ
ಆ ದೇವ್ರಣೆ, ಈ ತರ ಈ ತರ ಈ ತರ ವಯಸ್ಸಾದ್ಮೇಲೆ ಈ ತರ ಮಾಡ್ಬಾರ್ದು.
ಏನ್ರಿ ಏ ಎತ್ಕೊಳ್ರಿ ಎತ್ಕೊಳ್ರಿ.
ಈ ತರ ಈ ತರ ವಯಸ್ಸಾದ್ಮೇಲೆ ಈ ತರ ಮಾಡ್ಬಾರ್ದು.
ದುಡ್ಡು ಅವ್ರು ತಗೋದೆ.
ಯಾರು ಮಾಡಲ್ಲ.
ಇಲ್ಲಿ ಆಮೇಲೆ
ತೀರ್ಮಾನ ತೀರ್ಮಾನ ಮಾಡ್ತಾರೆ ಅಣ್ಣ, ತೀರ್ಮಾನ ಮಾಡ್ತಾರೆ ಸುಪ್ರೀಂ ಕೋರ್ಟ್ ಇವ್ರು.
ಹಾ ಮಾಡಿ ಮಾಡಿ.
ಹಾ ಹೇಳಿ ಅಣ್ಣ.
ಯಾವತ್ತು ಈ ಜಾಗದಲ್ಲಿ
ಹಾ
ಅಲ್ಲ ಅವನು ಹೇಳೋ ಇದಾನಂತೆ.
ಹಾ
ನಾನೇ ಹೇಳವ್ರಿ, ದುಡ್ಡು ಬಿದ್ದವ್ರೆ ಯಾರ್ದೋ ಗೊತ್ತಿಲ್ಲಪ್ಪ ಎತ್ಕಪ್ಪ ಅಂತ ಹೇಳವ್ ನಾನೇ.
ಅಣ್ಣ, ಮತ್ತೆ ನೀವ್ ಮಾಡಿಲ್ವಾ?
ಏಯ್ ಸುಮ್ಮನೆ ಇದ್ದಾರೆ ಇಲ್ಲ, ನಾ ಮಾಡಿಲ್ಲ, ನಾ ಮಾಡಿಲ್ಲ.
ನೀವ್ ಮಾಡಿಲ್ವಾ? ಸರಿ ಬನ್ನಿ ಇಲ್ಲಿ.
ಹಾ ಹೇಳು
ಮತ್ತೆ ಇವ್ರು ಯಾರೋ ಬ್ಯಾಗಲ್ಲಿ ಮಾಡಿರ್ತಾರೆ, ಇವ್ರು ಬ್ಯಾಗ್ ಅವರು.
ಯಾರು?
ಊರಿಗೆ ಬೆಂಕಿ ಬಿದ್ರೇನು ನಂಗೆ, ಆ ಬೆಂಕಿಲೆ ಬೀಡಿ ಹಚ್ತೀನಿ.
ಹೋಯ್ ಗುರು, ದುಡ್ಡು
ಏಯ್
ನೋಡಿ ಆಟ ಆಡ್ತಾವ್ರೆ, ದುಡ್ಡೆಲ್ಲ ಎತ್ಕೊಂಡ್ಬಿಟ್ಟು ದುಡ್ಡೆಲ್ಲ ಎತ್ಕೊಂಡ್ಬಿಟ್ಟು ಆಟ ಆಡ್ತಾವ್ರೆ. ದುಡ್ಡು ಎತ್ಕೊಂಡ್ಬಿಟ್ಟಿದ್ದಾನೆ ಅಪ್ಪ. ಇವ್ರು ಎತ್ಕೊಂಡ್ರು, ಇಲ್ಲಿ ಬಿತ್ತು ನಿಮ್ ಪರ್ಸ್
ಏ
ಇಡಿ ಹುಡ್ಗ.
ಎತ್ಕೊಂಡ್ಬಿಡ.
ನಾವು ನಿಮ್ಮ ಹತ್ರ ತಾನೇ ಅಣ್ಣ ಇದ್ದಿದ್ದು.
ಏ ಅಪ್ಪ ನೋಡಿ ಜೋಬ್ ಹಾಕಂದ ಐನೂರು ರೂಪಾಯಿ ಲೋಟ,
ಎಂತ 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 ಕೆಲಸ ಮಾಡ್ತೀರಾ, ಎಂತ ಎಂತ ಕೆಲಸ ಮಾಡ್ತೀರಾ,
ಅಣ್ಣ ಎರಡ್ ಸಾವಿರ ರೂಪಾಯಿ ಐತಣ್ಣ.
ಐನೂರು ರೂಪಾಯಿ ಲೋಟ ಹಾಕೊಂಡು ನೋಡಿಲ್ಲಿ ನೋಡಿಲ್ಲಿ ನೋಡಿಲಿ.
ಎಂತ ಎಂತ ಕೆಲಸ ಮಾಡ್ತೀರಾ ನೋಡಿ. ಐನೂರು ಇನ್ನೂರು ರೂಪಾಯಿ ನೋಟ್ ಹಾಕ್ಬಿಟ್ರಂತೆ. ಎಂತ ಎಂತ ಕೆಲಸ ಮಾಡ್ತೀರೋ.
ಅಣ್ಣ ಕೊಟ್ಬಿಡಿ ಅಣ್ಣ,
ಏ ಅಪ್ಪ ನೋಡಿ ಕೈ ಎಟ್ಟಿ.
ಥೋ,
ನಾ ಊರ್ಗ್ ಹೋಗ್ಬೇಕಣ್ಣ, ಅರ್ಜೆಂಟ್ ಇದೆ.
ಏ ಅಪ್ಪ ಇವ್ನ ಎತ್ಕೊಳ್ತಾವ ಮುಚ್ಚ
shame shame
ಎಲ್ಲ ಅಣ್ಣ ಅಣ್ಣ ನಿಮ್ಮ
ಜೊತ್ಕ. ನನ್ ಮಾತ್ ಕೇಳೋ,
shame
ಹತ್ರ ತಾನೇ ಇದ್ದಿದ್ದು ಅಣ್ಣ.
ನನ್ ಮಾತ್ ಕೇಳೋ, ನನ್ ಮಾತ್ ಕೇಳೋ.
shame shame. ಈ ತರ ಎಲ್ಲ ಮಾಡಬಾರ್ದು, ಅನ್ಯಾಯ ಇದು, ಅನ್ಯಾಯ
ಕೇಳಲಿ.
ಎರಡ್ ಸಾವಿರ ರೂಪಾಯಿ ದುಡ್ಡು ಐತಣ್ಣ, ಎತ್ಕೊಂಡ್ಬಿಟ್ಟವ್ರ.
ಅನ್ಯಾಯ ಅನ್ಯಾಯ. ಪರ್ಸು ಗುರು, ಇಲ್ಲಿ ಪರ್ಸ್ ಬಿದ್ದಿತ್ತಾ, ಇವ್ರು ಎತ್ಬಿಟ್ಟು ದುಡ್ಡು ಹಿಂಗ್ ಹೋಗಿ ತಕ್ಷಣ ಲಬ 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 ಅಂತ ಹಾಕೊಂಡ್ಬಿಡಿ, ತಗೊಂಡ್ಬಿಡೋರು.
ಪರ್ಸಿಗೆ ಎತ್ಕ ದುಡ್ಡು ಎತ್ಕೊಂಡ್ ಪರ್ಸ್ ಇರ್ತಾನ ನೋಡು. ಏ ಗುರು ಕೇಳಲಿ.
ಇವ್ರ ಇವ್ರೇ ಎತ್ತಿದ್ದು, ಇವ್ರೇ ಎತ್ತಿದ್ದು, ಇವ್ರ ಹತ್ರ ಕೇಳಪ್ಪ.
ಏ ದುಡ್ಡು ಕೊಡಪ್ಪ, ಯಾವ ದುಡ್ಡು ಕೊಡ ಫಸ್ಟು.
ನಾವು ನೀವೇನೋ ಪಾರ್ಟ್ನರ್ಸ್ ನೀವಿಬ್ರು.
ಕೇಳೋಣ. ಏ ಅವನವನ್ ಕೈ ಅವನ್ಗ.
ಅಣ್ಣ ಕೊಟ್ಬಿಡಿ ಅಣ್ಣ, ನಾನು ಹೋಗ್ಬೇಕಣ್ಣ ಊರ್ಗಣ.
ಮಾಡಿ ಮಾಡಿ ಇವ್ರಿಗೆ ಮಾಡಿ.
ಏ ಅಪ್ಪ ಅವ್ನ್ ಕೇಳವನನ್ನ ಕೊಡಸುನ್ನ.
ಯಾರ ಹತ್ರ ಅಣ್ಣ?
ಇವ್ರು ನೋಡಿ, ಇವ್ರಿಬ್ರು ಇವ್ರಿಬ್ರು ಸೇರ್ಕೊಂಡ್ಬಿಟ್ಟಿರೋದು ಗುಂಡಾಕಕ್ಕೆ, ಗೊತ್ತು ನಮ್ಗೆ.
ಅಣ್ಣ ಕೊಟ್ಬಿಡಿ ಅಣ್ಣ. ಅಣ್ಣ
ಏ ಅಪ್ಪ ನೋಡಿಲ್ಲಿ ಜೋಬ್ ತೋರ್ಸಿಂದ ಹಿಡ್ಕೊಂಡ ಮೊದ್ಲ ಬಂದು
ಇಲ್ಲಿ ಇವತ್ತು ಭಾನುವಾರ,
ಅಣ್ಣ ನೀವ್ ಏನೋ ಮಾತಾಡ್ಕೊಂಡ್ಬಿಟ್ಟಿದೀರ ಅಣ್ಣ, ಏನೋ ಇಸ್ಕೊಡಿ ಅಣ್ಣ ನೀವು ಅಣ್ಣ, ನೀವೆಲ್ಲ ಒಂದೇ.
ಇವತ್ತು ಭಾನುವಾರ ಗುಂಡಾಕನ ಅನ್ಬಿಟ್ಟು
ಇವ್ನ್ ಬಿಡ್ಬೇಡ ಅಣ್ಣ,
ಹಾ
ಯಾರನ್ನ ನಾನೇನಕ್ಕೆ ಅವೆಲ್ಲ ಇಲ್ಲ, ನನ್ನ ಹತ್ರ ಎಲ್ಲ ಕೇಳಂಗಿಲ್ಲ.
ಬಿಟ್ರೆ ಕೆಟ್ಟ ನೀನು.
ನನ್ ಶೀ ನನ್ ಶೀಲ ಎಲ್ಲ ಹಾಳ್ ಮಾಡ್ತಾವ್ರ ಇವ್ರು,
ಏ ಅಪ್ಪ,
ನಾವ್ ಊರ್ಗ್ ಹೋಗ್ಬೇಕು,
ನನ್ ಶೀಲ ಎಲ್ಲ ಹಾಳ್ ಮಾಡ್ತಾವ್ರ ಇವ್ರು.
ನಾವ್ ಊರ್ಗ್ ಹೋಗ್ಬೇಕು.
ಏ ನನಗ್ ಗೊತ್ತಿಲ್ಲ ಗುರು, ಇವ್ರು
ಏ ಜೋಬ್ ಹಾಕೊಂಡು ನೋಡಿ, ಜೋಬ್ ಕೈ ಹಾಕಿದ್ವಿ.
ಎ ಆದ್ಮೇಲೆ ಬಿ.
ಕೈ ಹಾಕೊಂಡು ಜೋಗ, ಜೋಬ್ ಕೈ ಹಾಕೊಂಡು ಜೋಗ ನೀನು
ನನ್ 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 ಜಾಬ್ ಏನಕ್ಕೆ ಚೆಕ್ ಮಾಡ್ತೀಯ?
ಅಣ್ಣ
ಏ ಅವ್ರ ಜಾಬ್ ಚೆಕ್ ಮಾಡು ಒಂದ್ಸರಿ, ಅವ್ರ ಜಾಬ್ ಚೆಕ್ ಮಾಡು, ಅವ್ರ ಜಾಬ್ ಚೆಕ್ ಮಾಡು ಒಂದ್ಸರಿ, ಅವ್ರ ಜಾಬ್ ಚೆಕ್ ಮಾಡು.
ನೋಡಲೆ ನೋಡಲೆ.
ಏ ನಾನೇನೇನೋ ಹಾಕೋತಾ ಇದೀನಿ ಬಿಡಿ, ಕೈ ಬಿಡ್ರಣ.
ಅಣ್ಣ ಇದೆಲ್ಲ ಎತ್ತಿಕೊಂಡ್ಬಿಟ್ಟಿದಾರೆ
ಏ ಅಪ್ಪ
ಯಾರು ಇವ್ರಿಬ್ರು ಸೇರ್ಕೊಂಡ್ ಬಿಟ್ಟಿರೋದು ಇವ್ರಿಬ್ರು. ಆ ಇವತ್ತು ಎಣ್ಣೆ ಹೊಡೆನ ಗುಂಡೋಡಿನ ಅನ್ಬಿಟ್ಟು ಚೆನ್ನಾಗೆ.
ಇವ್ನ್ ಬಿಡ್ಬೇಡ ಅಣ್ಣ, ನೀನ್ ಬಿಟ್ರೆ ಕೆಟ್ಟ ನೀನು.
ಅಣ್ಣ. ಈ ತರ ಅನ್ಕೊಂಡಿದ್ದಿಲ್ಲ ಅಣ್ಣ, ಏನಣ್ಣ ಹಿಂಗೆಲ್ಲ ಮಾಡ್.
ಓ ನಾನ್ ಯಾರು ಗೊತ್ತಾ?
ಸರಿ, ನೀನ್ ಯಾರ್ಯಾರು ನಂಗೆ ಪಾಪ ದುಡ್ಡು ಕೊಡು ನೋಡು ಪಾಪ ಅವ್ನು.
ಕೈ ತೆಗ್ರಿ. ಯಾರ್ ಪಾಪ? ಯಾರು ಪಾಪ? ನಾನು ನೀವೇ ಪಾಪ ತರ ಕಾಣ್ತಾ ಇದೀರ, ಅವನ್ ಪಾಪ ತರ ಕಾಣ್ತಿಲ್ಲ.
ಅಣ್ಣ ಎರಡ್ ಸಾವಿರ ರೂಪಾಯಿ ತಡ ಟ್ರಿಪ್
ಏ ಅಪ್ಪ ಮಾತ್ ಕೇಳು ನೀನು, ಅಣ್ಣ ಯಾರು ಮಾಡ್ಬೇಡ.
ನಾವು ನನ್ಗ್ ಗೊತ್ತಿಲ್ಲ ದೇವ್ರನೇ. ಏ ನೀವಿಬ್ರು ಸೇರಿದಿರಾ ಗೊತ್ತು ನನ್ಗೆ. ಆ ಮಾವ ಚಿಕ್ಕಮ್ಮ, ಚಿಕ್ಕ ಮಾವ ದೊಡ್ಡ ಮಾವ ಇದ್ದಂಗೆ ಇದೀರ ನೀವಿಬ್ರು.
ಅಣ್ಣ.
ಮಾತ್ ಕೇಳು, ನನ್ ಮಾತ್ ಕೇಳು.
ಹೀಗೆ ನಾವು ನಾವು ಕೈ ಬಿಡೋಣ.
ಅಣ್ಣ ಏನಣ್ಣ ಹೊಡಿವಂಗೆ ಮಾತಾಡ್,
ಫಸ್ಟ್ ದುಡ್ಡು ಕೊಡು ಅವನ್ಗ, ಫಸ್ಟ್ ದುಡ್ಡು ಕೊಡು ಅವನ್ಗ, ದುಡ್ಡು ಕೊಡು ಅಂದೆ, ದುಡ್ಡು ಕೊಡು ಅವನ್ಗ ಫಸ್ಟ್ ದುಡ್ಡು ಕೊಡು.
ನಾನು ಕೈ ಬಿಟ್ಬಿಡಿ, ನಾನು ಕೈ ಬಿಟ್ಬಿಡಿ, ನಾನು ಕೈ ಬಿಟ್ಬಿಡಿ, ಫಸ್ಟ್ ಕೈ ಬಿಡಿ. ನಾನ್ ಯಾಕೆ ಕೊಡ್ಬೇಕು? ನೀವು ತಾನೇ ಎತ್ತಿದ್, ನೀವು ದುಡ್ಡು ಕೊಡಿ.
ಹೆಂಗಣ್ಣ ಮಾತಾಡ್ಲಿ ಅವ್ರು ನೋಡಿ ಹೆಂಗ್ ಮಾತಾಡ್ತಾರ ಅವ್ರು.
ಏ
ನೀವೇನ್ ಅಲ್ಲಿ ನಿಂತ್ಕೊಂಡೆ ಮಾತಾಡ್ತಿದ್ರ? ಮುಂದೆ ಬನ್ನಿ.
ಏ ಇಸ್ಕಪ್ಪ, ಯೋ ದುಡ್ಡು
ಆ ಹೊಡಿರಿ ಹೊಡಿರಿ, ಬನ್ನಿ ನೋಡೋಣ.
ಅಣ್ಣ ಹೊಡಿಯೋಕೆ ಬರ್ತಾರಣ್ಣ ಅವ್ರು.
ಓ ನೀವಿಬ್ರು ಸೇರ್ಕೊಂಡ್ಬಿಟ್ಟಿರೋದು ಇವ್ರಿಬ್ರು.
ಏನ್ ಮಾಡ್ದ ಇಸ್ಕ.
ಇವ್ರಿ ದುಡ್ಡು ಆಯ್ತು ಆಯ್ತಾಯ್ತು, ತಮಾಷೆ ಮಾಡಿ, ಶರ್ಟ್ ಬಿಡಿ, ಆಯ್ತು ಶರ್ಟ್ ಬಿಡಿ. ಅಯ್ಯೋ
ನಾಟಕ ಆಡ್ತೀವಿ.
ಎಷ್ಟ್ ಆಟ ಆಡಿ ನೋಡು.
ಮಾತಾಡಿ, ಏನಾದ್ರು ಹೇಳಿ ಇದ್ರ ಬಗ್ಗೆ.
ಅಲ್ಲ ಪಾಪ ದುಡ್ಡು ಎತ್ಕೊಂಡು ಪರ್ಸ ಅದೇನಲ್ಲ ಅವಾಗ.
ಅಣ್ಣ, ತುಂಬಾ thanks ಅಣ್ಣ.
ಕಾಮಿಡಿ ಮಾಡಿದ, ತಮಾಷೆ ಮಾಡಿದ್ದು, ಅಲ್ಲಿ ಚಾನಲ್ ಇದೆ. ತಮಾಷೆ ಮಾಡಿದ್ ಬಾಳ ನಾ ಬಾಳ ಇಲ್ಲಿ ತಮಾಷೆ ಮಾಡಿದ್ದು
ಕಾಮಿಡಿ ಪ್ರೋಗ್ರಾಮ್ ಅಣ್ಣ, ಕಾಮಿಡಿ ಪ್ರೋಗ್ರಾಮ್.
ಅಣ್ಣ, ಕಾಮಿಡಿ ಇಲ್ಲ ಇಲ್ಲ
ಏನಾರು ಆಗ್ಲಿ ಹುಡುಗಾಟ ಮಾತ್ ಸುಮ್ ನನ್ನ ಇಟ್ಕೊತಾವಲ್ಲ.
ಇಲ್ಲ ಇಲ್ಲ, ಅದು
ಸರಿ ಬನ್ನಿ ಇಲ್ಲಿ ಒಂದ್ ನಿಮಿಷ ನಿಂತ್ಕೊಳ್ಳಿ. ನಾವ್ ತಮಾಷೆ ಮಾಡಿದ್ದು, ನಮ್ ಚಾನಲ್ ಇದೆ ಯೂಟ್ಯೂಬ್ ಅಲ್ಲಿ, ಸರಿನಾ? ಬಾಳ ಅಣ್ಣ, ಏ ಒಂದ್ ಹಾಯ್ ಮಾಡ್ಬಿಡಿ, ಒಂದ್ ಚಾನಲ್ ಹಾಯ್ ಮಾಡ್ಬಿಡಿ ಅಣ್ಣ.
ಬಾಯ್ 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 ಬಾಯ್.
ನಮ್ಮ ಚಾನಲ್ ಇದೆ, ದಯವಿಟ್ಟು ಕ್ಷಮಿಸಿ.
ನಾಯ ಹಂಗಿಲ್ಲ ಪಾಪ ಅವ್ರದ್ದು ತಕೊಂಡು ನೀನು ಆಟ ಆಡ್ತಿದ್ಯಲ್ಲ.
ಅವ್ನ್ ನನ್ ಫ್ರೆಂಡೇ ಅಣ್ಣ.
ನಿನ್ ಫ್ರೆಂಡ ಯಾರ ಪಾಪ, ಮತ್ತೆ ಅವನ ಮೇಲೆ ಫಸ್ಟ್ ಇದು ಅವ್ರ ಮೇಲೆ ಹಾಕ್ಬಿಟ್ಟು ನೀನು
ಎಲ್ಲ ಒಂದೇ ನಾವು.
ಸರಿ, ಅಲ್ಲಿ ನೋಡಿ ಒಂದ್ ಚಾನಲ್ ಅಲ್ಲಿ ಒಂದ್ ಹಾಯ್ ಮಾಡಿ
ಏನ್ ಆಯ್ ಮಾಡೋದು ಹೋಗ್ ಮಾರ್ರೆ ಸುಮ್ನೆ. ಪಾಪ ಅವ್ರ ದುಡ್ಡು ತಗೊಂಡು
ಅಣ್ಣ. ಅವ್ನ್ ನನ್ ಫ್ರೆಂಡೇ ಅಣ್ಣ.
ಏನು ಹೋಗ್ ಸುಮ್ನೆ.
ಏ ಯಪ್ಪ, ನಮ್ಗೆ ಕೈ ಕಾಲೆಲ್ಲ ಬಿಟ್ಟೋಗಿತ್ತು, ಹೋಗು.
ಅವನ ಮೇಲೆ ಹಾಕ್ಬಿಟ್ಟು ನೀನ್ ಎಷ್ಟಲ್ಲ ಆಟ.
ಹಾ ಸರಿ ಅಣ್ಣ, ಕ್ಷಮಿಸಿ ಅಣ್ಣ. ಹಾ
ಏನಪ್ಪ ಅಲ್ಲಿ.
ಯಾರು?